ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಚರಂದ, ತೋಟಗಾರಿಕಾ ತಜ್ಞ, Bhusiri Crop Science Private Limited, I L Fertilizers. ಇವತ್ತು ನಾವು ಯಾವ ಊರು ಸರ್?
ಹಿರಳಳ್ಳಿ ಹಿರಳಳ್ಳಿ ಕೆ ಆರ್ ಪೇಟೆ ತಾಲೂಕು.
ಹಿರಳಹಳ್ಳಿ ಗ್ರಾಮ, ಕೇರ್ಪೇಟೆ ತಾಲೂಕು, ಹೇಮಂತ್ ಅವರ ಫೀಲ್ಡಲ್ಲಿ ಇದ್ದೀವಿ. ಲಾಸ್ಟು ಇವರು ಈಗೊಂದು ನಾಲ್ಕು ತಿಂಗಳ ಹಿಂದೆದು ಒಂದು ವಿಡಿಯೋ ಇದೆ ನಮ್ಮ ಹತ್ರ, ಅದನ್ನು ಕೂಡ ನಿಮಗೆ ತಿಳಿಸ್ತೀವಿ. ಸರ್, ಏನಿತ್ತು ಪ್ರ ಏನು ಪ್ರಾಬ್ಲಮ್ ಆಗಿತ್ತು ಸರ್ ನಿಮ್ಮಲ್ಲಿ?
ನಾವು ನಮಗೆ ಮುಂಚೆ ಬಾಳೆ ಗಿಡ ಎಲ್ಲ ಈ ಥರ ರೋಗ ಬಂದಿತ್ತು.
ಇದೊಂದು ಗಿಡ ಏನು ಟೆಸ್ಟ್ ಮಾಡೋಕ್ಕೆ ಅಂತ ಬಿಟ್ಕೊಂಡ್ರಾ?
ಇದನ್ನು ಒಂದನ್ನು ಟೆಸ್ಟ್ ಮಾಡೋಕ್ಕೆ ಅಂತಲೇ ಬೇರೆ ಗೊಬ್ಬರ ಹಾಕಿ ಬಿಟ್ಟಿದ್ದು. ಇದಕ್ಕೆಲ್ಲ ನೀವು ಕೊಟ್ಟಿದ್ದ I L company ನ್ಯೂಟ್ರಿಕಿಟ್ಟನ್ನು ಬಳಸಿದ್ವಿ.
ಓಕೆ, ಇದು ಮಾತ್ರ ಚೆಕ್ ಮಾಡ್ಬೇಕಂತಲೇ ಬಿಟ್ಕೊಂಡ್ರಾ?
ಚೆಕ್ ಮಾಡಬೇಕು ಅಂತಲೇ ಬಿಟ್ಕೊಂಡಿದ್ದು. ಬೇರೆ ಗಿಡಗಳೆಲ್ಲ ನೋಡಿ ಇದೊಂದನ್ನು ಮಾತ್ರ ಬಿಟ್ಟಿದ್ದು.
ಓಕೆ,
ಇದಕ್ಕೆ ಬೇರೆ ಕಂಪ್ನಿದು ಡಿ ಎ ಪಿ ಬೇರೆ ಎಲ್ಲ ನ್ಯೂಟ್ರಿಯೆಂಟ್ ಎಲ್ಲ ಹಾಕಿದ್ದೀನಿ, ಅದಾದ್ರೂ ಡೆವಲಪ್ ಆಗಲಿಲ್ಲ.
ಹಾಂ, ಅಂದರೆ ಏನು ಮಾಮೂಲಿ ಗಟ್ಟಿ ಗೊಬ್ಬರಗಳು ಮಾಡ್ಕೊಂಡು ಹಾಕೊಂಡ್ರಿ, ಯೂರಿಯಾ ಡಿ ಎ ಪಿ ಅದನ್ನೇ ಮಾಡ್ಕೊಂಡ್ರಿ.
ಹಾಂ, ಗಟ್ಟಿ ಹಾಂ ಅದನ್ನೇ ಮಾಡ್ಕೊಂಡು ಹಾಕಿದ್ದೀನಿ.
ಇನ್ನು ಬೇರೆಯವಕ್ಕೆಲ್ಲ ನ್ಯೂಟ್ರಿಕಿಟ್ಟು ಕಾಂಬಿನೇಷನ್.
ಹಾಂ, ನ್ಯೂಟ್ರಿಕಿಟ್ ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀನಿ, ಅದೆಲ್ಲ ಚೆನ್ನಾಗಿ ಬಂತು.
ಹಾಂ ಸರ್, ಎಲ್ಲಿಂದ ತಂದಿದ್ದು ಸರ್ ನೀವು?
ಅದು I L company suggestion ಮಾಡಿದರು, ಹಾಸನಿಂದ, ಹಾಸನಲ್ಲಿ ಕಂಪ್ನಿ ಮಾಡಿದ್ದಾರೆ ಅಂತ ಅಲ್ಲಿಂದ ತಂದಿದ್ದು.
ಓಕೆ ಓಕೆ. ನೆಕ್ಸ್ಟ್ ಅಡಿಕೆದು ಏನು ಪ್ರಾಬ್ಲಮ್ ಇದೆ ಅಂತ ಹೇಳ್ತಿದ್ರು.
ಹಾಂ, ಅಡಿಕೆ ಗಿಡ ಮೊದಲು ತೋಟ ಎಲ್ಲ ಪೂರ್ತಿ ಎಲೆ ಎಲ್ಲ ಈ ಥರನೇ ಆಗ್ಬಿಟ್ಟಿತ್ತು. ಅಡಿಕೆ ಎಲ್ಲ ಮೋಟ ಬರೋದು, ಎಲೆಗಳೆಲ್ಲ ಈ ಥರ ಸುಳಿ ರೋಗ ಥರ ಬಂದಿತ್ತು.
ಹ್ಞೂ, ಇಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ಬೋದು ಯಾವ ರೀತಿ ಲೀವ್ಸು, ರೊಸೆಟೆ ಫಾರ್ಮ್ ಲೀವ್ಸು. ಈ ರೊಸೆಟೆ ಅಂದರೆ ಎಲ್ಲ ಮುದುರು ಮುದುರು ಆಗೋದು, ಎಲೆಗಳು ಈಸಿಯಾಗಿ ಬಿಚ್ಚಲ್ಲ, ಲೆಂತಾಗಿ ಬರಲ್ಲ. ಈ ಪ್ರಾಬ್ಲಮ್ ಇದ್ದಿದ್ದ ಗಿಡಗಳಿಗೂ ಕೂಡ ನ್ಯೂಟ್ರಿಕಿಟ್ ಅಪ್ಲೈ ಮಾಡಿದ್ದಾರೆ.
ನಾವು ನ್ಯೂಟ್ರಿಕಿಟ್ ಬಳಸಿದ್ದೀವಿ,
ಬಳಸಿದ ಮೇಲೆ ಅಬ್ಸರ್ವ್ ಮಾಡಿ ಇಲ್ಲಿ ಯಾವ ರೀತಿ ಎಲೆಗಳು ಬಿಚ್ಚಿರೋದಾಗಿರ್ಬೋದು, ಈ ಥರ ಇದನ್ನು ನೋಡಿದರೆ ನಿಮಗೆ ಗೊತ್ತಾಗ್ತದೆ.
ಎಲೆಗಳೆಲ್ಲ ಚೇಂಜಸ್ ಆಯಿತು.
ಮತ್ತು ಸರ್, ಬಾಳೆ ಗಿಡ ಯಾವ ರೀತಿ ಎಲ್ಲ ಚೇಂಜಸ್ ಆಯಿತು ಸರ್?
ನೀವೇ ನೋಡ್ಬೋದಲ್ಲ, ತೋಟ ಎಲ್ಲ ಚೆನ್ನಾಗಿ ಬಂದಿದೆ.
ಇಲ್ಲ, ಆ ತೆಂಗಿನ ಗಿಡ ಎಲ್ಲ ಪೆರಿನಿಯಲ್ ಕ್ರಾಪ್ ಆಗಿರೋದ್ರಿಂದ, ಬಹುವಾರ್ಷಿಕ ಬೆಳೆ ಆಗಿರೋದ್ರಿಂದ ನಿಮಗೆ ಒಂದು ಸಿಕ್ಸ್ ಮಂತು ಡ್ಯೂರೇಷನ್ ಬೇಕಾಗುತ್ತೆ ಅದು ರಿಸಲ್ಟ್ ಬಗ್ಗೆ ತಿಳ್ಕೊಳ್ಳಿಕ್ಕೆ.
ಹಾಂ
ಈ ಬಾಳೆಯಲ್ಲಿ ಏನು ರಿಸಲ್ಟ್ ಕೊಟ್ಟಿದೆ ಅದೇ ರಿಸಲ್ಟು ತೆಂಗಲ್ಲೂ ಕೂಡ ಕೊಡುತ್ತೆ ನಿಮಗೆ.
ಹಾಂ
ಒಂದು ಸಿಕ್ಸ್ ಮಂತ್ ವೆಯ್ಟ್ ಮಾಡಬೇಕಾಗತ್ತೆ ಪೆರಿನಿಯಲ್ ಕ್ರಾಪ್ ಆಗಿರೋದ್ರಿಂದ. ಧನ್ಯವಾದಗಳು ಸರ್ ನಿಮ್ಮ ಮಾಹಿತಿಗಾಗಿ.
ಹೌದು.
ನಮ್ಮ ರೈತರುಗಳು ಯಾರಿಗಾದ್ರು ಈ ನ್ಯೂಟ್ರಿಕಿಟ್ ಬಳಸಿ ಬಳಸಿಲ್ಲದೆ ಇರೋದು ಎರಡೂ ಕೂಡ ಡಿಫ್ರೆನ್ಸ್ ತೋರಿಸಿದ್ದಾರೆ ಅವರು. ನೀವು ನಿಮ್ಮ ಬೆಳೆ ಏನಾದ್ರು ಬಾಳೆ ಏನಾದ್ರು ಇತ್ತಂದರೆ ಇದನ್ನು ನೀವು ವರ್ಷಕ್ಕೆ ಒಂದು ಎರಡರಿಂದ ಮೂರು ಬಾರಿ ಬಾಳೆ ಕೊಟ್ಟಿದ್ದೇ ಆಗಿದ್ದಲ್ಲಿ ಭಾಳ ಚೆನ್ನಾಗಿ ಬರುತ್ತೆ. ಧನ್ಯವಾದ.